news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ನೂತನವಾಗಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಗರ್ಭಗುಡಿಯ ಮುಖ್ಯದ್ವಾರ ಅನಾವರಣದ ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಸಿದ್ದರಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನುಪಲು ಗ್ರಾಮ. ಅನುಪಲು ಗ್ರಾಮದಲ್ಲಿ ಸುಮಾರು 45 ಲಕ್ಷಗಳ ವೆಚ್ಚದಲ್ಲಿ ನೂತನವಾಗಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನ ನಿರ್ಮಾಣ. ಸುಮಾರು 60 ವರ್ಷಗಳಿಂದ ಈ ಗ್ರಾಮದಲ್ಲಿ ಒಂದೇ ಒಂದು ದೇವಾಲಯವಿಲ್ಲದೆ, ಮೂಲಭೂತ ಸೌಕರ್ಯವಿಲ್ಲದೆ, ಗ್ರಾಮದ ಅಭಿವೃದ್ಧಿ ಇಲ್ಲದೆ ಇದ್ದ ಕುಗ್ರಾಮದಲ್ಲಿ ಇದೀಗ ಸಂತಸದ ವಾತಾವರಣ ಸೃಷ್ಟಿಯಾಗಿದೆ. ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದ ಬಾಳೆಹೊನ್ನೂರು ಕಾಸಾ ಶಾಖಾ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಎಲೆರಾಂಪುರ ಮಠದ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿ ಇವರ ಮಾರ್ಗದರ್ಶನದಲ್ಲಿ ದೇವಸ್ಥಾನ ನಿರ್ಮಾಣ. ಅಕ್ಕಪಕ್ಕದ ಗ್ರಾಮಸ್ಥರಿಂದ, ಸ್ಥಳೀಯ ಜನಪ್ರತಿನಿಧಿಗಳಿಂದ, ಸಾರ್ವಜನಿಕರ ಸಹಾಯ ಸಹಕಾರ ಹಸ್ತದಿಂದ ದೇವಾಲಯ ನಿರ್ಮಾಣ. ಶ್ರೀ ಬಲಮುರಿ ಗಣಪತಿ ದೇವಾಲಯದ ಅಭಿವೃದ್ಧಿಗೆ ದೇವಾಲಯದ ಸಂಪೂರ್ಣವಾಗಿ ನಿರ್ಮಿಸಲು ದಾನಿಗಳು ಹೆಚ್ಚಿನ ಧನ ಸಹಾಯವನ್ನ ಮಾಡಬೇಕೆಂದು ಗ್ರಾಮಸ್ಥರು ಮನವಿಯನ್ನ ಮಾಡಿದರು.
ನಮಸ್ಕಾರ, ನನ್ನ ಹೆಸರು ಪುಟ್ಟರಾಜು ಅಂತೇಳಿ. ಕೊರಟಗೆರೆ ತಾಲೂಕು ಸಿಎಂದುರ್ಗ ಹೋಬಳಿ ಸಿದ್ದರಬೆಟ್ಟ ಬೂರ್ಗವಿ ಗ್ರಾಮ ಪಂಚಾಯಿತಿ ಅನುಪಲು ಗ್ರಾಮ. ಇಲ್ಲಿ ಸರಿ ಸುಮಾರು ಒಂದು 40ರಿಂದ 60 ವರ್ಷ ಆದರೂ ಒಂದು ದೇವಸ್ಥಾನ ಇರಲಿಲ್ಲ ಇಲ್ಲಿ ನಮ್ಮೂರಲ್ಲಿ. ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಸ್ಥಳೀಯವಾಗಿ ಅವೆಲ್ಲ ಚರ್ಚೆ ಮಾಡಿ ಒಂದು ದೇವಸ್ಥಾನ ಮಾಡೋಣ ಅಂತೇಳಿ ಎಲ್ಲ ಚರ್ಚೆ ಮಾಡೀವಿ. ಮತ್ತು ಅದೇ ರೀತಿಯಾಗಿ ದೇವಸ್ಥಾನ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಕಾನೂನು ರೀತಿಯಲ್ಲಿ ಅದಕ್ಕೆ ಪರ್ಮಿಷನ್ ತಗೊಬೇಕು, ತಹಶೀಲ್ದಾರು ಹಾಗೂ DC ಅವ್ರ ಪರ್ಮಿಷನ್ ತಗೊಬೇಕು ಅಂತೇಳಿ ಎಲ್ಲ ಚರ್ಚೆ ಮಾಡಿವಿ. ಒಂದು ಮೊದಲನೇ ಹಂತವಾಗಿ ಎಲ್ಲ ಪರ್ಮಿಷನ್ ತಗೊಂಡ್ವಿ. ಮತ್ತೆ ತಿರ್ಗಾ ಕೂತ್ಕೊಂಡೆಲ್ಲ ಗ್ರಾಮಸ್ಥರೆಲ್ಲ ಎಲ್ಲ ಚರ್ಚೆ ಮಾಡಿದಾಗ ಯಾವ ದೇವಸ್ಥಾನ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಒಂದು ಬಲಮುರಿ ಗಣಪತಿ ದೇವಸ್ಥಾನ ಮಾಡೋಣ ಅಂತೇಳಿ ಎಲ್ಲ ಸ್ಥಳೀಕರೆಲ್ಲನ ನಮ್ಮ ಗ್ರಾಮಸ್ಥರೆಲ್ಲನ ತೀರ್ಮಾನ ಮಾಡೀವಿ. ಹಾಗಾಗಿ ತೀರ್ಮಾನ ಮಾಡಿದಾಗ ಆ ದೇವಸ್ಥಾನಕ್ಕೆ ನಮ್ಮ ಆಚಾರ್ಯರು ಅಂತೇಳಿ ದೇವಸ್ಥಾನ ನಿರ್ಮಾಣ ಮಾಡ್ತಕ್ಕಂಥವ್ರು, ಅವ್ರನ್ನ ಹೋಗಿ ಅವ್ರನ್ನ ಭೇಟಿಯಾಗಿ ಈ ಥರ ನಮಗೊಂದು ದೇವಸ್ಥಾನ ಮಾಡಿಕೊಡ್ರಿ ಅಂದ್ವಿ. ಅವರು ಸಹ ಈ ದೇವಸ್ಥಾನಕ್ಕೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ರು ಒಪ್ಕೊಂಡ್ರು. ಮತ್ತು ಅದೇ ರೀತಿಯಾಗಿ ನಮ್ಮ ಸಿದ್ದರಬೆಟ್ಟದ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಅವ್ರನ್ನ ಭೇಟಿ ಮಾಡೀವಿ. ಅವರ ಮಾರ್ಗದರ್ಶನ ತಗೊಂಡು ಯಾವ ರೀತಿ ದೇವಸ್ಥಾನ ಮಾಡಬೇಕು, ಮುಂದೆ ಯಾವ ರೀತಿ ನಾವು ಇದನ್ನ ಗ್ರಾಮದಲ್ಲಿ ಏನೋ ಒಂದು ಊರಿಗೊಂದು ಒಳ್ಳೇದಾಗಬೇಕು ಅಂತ ನಮ್ಮ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಕೇಳಿದಾಗ ಅವರು ಹೆಚ್ಚಿನದಾಗಿ ನಮಗೆ ಈ ಥರ ಈ ದಾರಿ ತೋರಿಸಿದ್ರು. ಈ ಥರ ಹಿಂಗೆ ಹೋಗ್ರಿ ಅಂತ ಅವ್ರ ಮಾರ್ಗದರ್ಶನ ತಗೊಂಡು ಮಾಡಿದ್ದೀವಿ. ಮತ್ತೆ ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದ ಗರ್ಭಗುಡಿ ಮುಖ್ಯ ದ್ವಾರ ಬಾಗಿಲನ್ನು ಇವತ್ತು ಅನಾವರಣ ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ಮುಂದೆನೂ ಸಹ ಇದು ನಮ್ಮ ದೇವಸ್ಥಾನದ ಗರ್ಭಗುಡಿಯನ್ನು ಕಲ್ಲಿನಲ್ಲೇ ಕಟ್ಟತಕ್ಕಂಥ ಚಿಂತನೆ ಮಾಡಿದ್ದೀವಿ. ಹಾಗಾಗಿ ಹೆಚ್ಚಿನ ದಾನಿಗಳು ನಮ್ಮ ದೇವಸ್ಥಾನಕ್ಕಾಗಿ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಮ್ಮ ಮೀಡಿಯಾ ನಮ್ಮ ಇವರು ಸಮೇತನೂ ನಮಗೆ ಹೆಚ್ಚಿನದಾಗಿ ನಮಗೆ ಈ ತನು ಮನ ಧನ ಸಹಾಯ ಮಾಡಬೇಕಾಗಿ ಈ ಇದ್ರ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಎಷ್ಟು ಲಕ್ಷ ರೂಪಾಯಿಗೆ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ರೆ ಸರ್?
ಸರ್, ಸುಮಾರು ಇದು ಒಂದು 40ರಿಂದ 45 ಲಕ್ಷ ದೇವಸ್ಥಾನ, 45 ಲಕ್ಷದ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಎಲ್ಲ ಚಿಂತನೆ ಮಾಡಿದ್ದೀವಿ. ಅದು ಪೂರ್ತಿ ಕಲ್ಲಲ್ಲೇ ಮಾಡಬೇಕು ಅಂತೇಳಿ. ಹಾಗಾಗಿ ನಮ್ಮ ದಾನಿಗಳು ಏನು ನಮಗೆ ಹೆಚ್ಚಿನದಾಗಿ ದಾನಿಗಳು ತನು ಮನ ಧನ ಸಹಾಯ ಮಾಡಬೇಕಾಗಿ ಈ ಮುಖಾಂತರ ನಾವು ಕೇಳ್ಕೊಂತ ಇದ್ದೀವಿ.
ಈರಣ್ಣ ಅಂತ ಈ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಏನೋ ಒಂದು ದೇವಸ್ಥಾನ ಮಾಡಬೇಕು ಅಂತೇಳಿ ಎಲ್ಲ ಮುಂದೆ ಬಿದ್ದಿದ್ದೀವಿ. ಅಕ್ಕಪಕ್ಕ ರೈತರುಗಳು ಎಲ್ಲ ನಮಗೆ ಸಪೋರ್ಟ್ ಮಾಡಿರು. ಆಮೇಲೆ ಸಿದ್ದಬೆಟ್ಟ ಸ್ವಾಮಿ ಹತ್ರ ಹೋದ್ವಿ, ಅವರು ನಮಗೆ ಒಂದು ಸ್ವಲ್ಪ ಧೈರ್ಯ ಕೊಟ್ಟರು. ಇವತ್ತು ಅದರಿಂದ ನಾವು ಆ ಎಲ್ಲ ಕಡೆ ಮಾರ್ಗದರ್ಶನ ತಕೊಂಡು ನಾವಿವತ್ತು ದೇವಸ್ಥಾನದ ಬಾಗಿಲು ಇಕ್ಕತೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಿಮ್ದೆಲ್ಲ ಸಹಾಯ ನಮ್ಗಿರಬೇಕು. ನಾ ಮುಂದೆ ಇಷ್ಟೇ ಆಗೈತೆ ಅಂತ ನಾನು ನಿಲ್ಲಂಗಿಲ್ಲ, ಎಲ್ಲರೂ ನಮಗೆ ಸಹಾಯ ಮಾಡಬೇಕು. ಈಗಲೂ ಕೂಡ ಮುಂದೆ ಹಂಗೆ ಹೋಗಂತ ನಿಮ್ಮ TV ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ.
ದೇಹವು ವಿನಾಶಿಯು ಅಮರ ಜ್ಯೋತಿಯು.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ನನ್ನ ಹೆಸರು ಮಂಜುನಾಥ್. ಇದೇ ಗ್ರಾಮದ ಅನುಪಲು ಗ್ರಾಮದ ಗ್ರಾಮವಾಸಿ. ಇಲ್ಲಿ ಏನಪ್ಪಾ ಅಂದ್ರೆ, ಇಲ್ಲಿ ಸುಮಾರು ಒಂದು 40ರಿಂದ 60 ವರ್ಷ ನಮ್ಮ ತಾತಾರು ತಂದೆಯರಿಂದ, ನಮ್ಮ ತಾತಾರ ಕಾಲದವರು ಎಲ್ಲ ಜೀವನ ಮಾಡಿದ್ದಾರೆ. ಆದ್ರೂ ಒಂದು ದೇವಸ್ಥಾನ ಇಲ್ಲ. ಹಂಗಾಗಿ ನಾವು ಯುವಕರು, ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲಾ ಸೇರಿ ಒಂದು ದೇವಸ್ಥಾನ ಮಾಡಬೇಕು. ನಾವ್ ಹಿಂಗೆ ಇದ್ರೆ ಹಿಂಗೆ ಇದೇ ತರ ಇರ್ತೀವಿ, ಮೂಲವಾಸಿಗಳಾಗ್ಬಿಡ್ತೀವಿ ಅಂತೇಳಿ, ಇವತ್ತಿನ ಕಾಲದಾಗನು ನಾವ್ ಈ ತರ ಇರೋದ್ ಬೇಡ ಅಂತೇಳಿ ನಾವೊಂದು ಊರ್ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರ ಎಲ್ಲ ಮಾರ್ಗದರ್ಶನ ತೆಗೆದುಕೊಂಡು ಇಲ್ಲೊಂದು ದೇವಸ್ಥಾನ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಂಗಾಗಿ ನಮ್ಮ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಬಾಳೆಹೊನ್ನೂರು ಶಿವಾಚಾರ್ಯ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅವರ ಮಾರ್ಗದರ್ಶನ ತೆಗೆದುಕೊಂಡು ಇಲ್ಲೊಂದು ಗಣೇಶನ ದೇವಸ್ಥಾನ ಮಾಡ್ತಾ ಇದ್ದೀವಿ. ಹಂಗಾಗಿ ಇವತ್ತು ನಮ್ಮ ಗಣಪತಿ ದೇವಸ್ಥಾನದ ಮುಖ್ಯ ದ್ವಾರದ ಬಾಗಿಲವನ್ನು ಇಟ್ಟಿದ್ದೀವಿ. ಹಂಗಾಗಿ ನಮ್ಮ ಗ್ರಾಮ ಪಂಚಾಯತಿಗಳಾದ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಸಾಥ್ ಕೊಟ್ಟಿದ್ದಾರೆ. ಅದೇ ಮೂಲಕ ಈ ದೇವಸ್ಥಾನಕ್ಕೆ ತನು ಮನು ಧನ ಸಹಾಯವನ್ನು ಹೆಚ್ಚಿನದಾಗಿ ಈ ದೇವಸ್ಥಾನ, ಈ ಕುಗ್ರಾಮವನ್ನು ಬಹಳ ದೊಡ್ಡದಾಗಿ ಯಶಸ್ವಿಯಾಗಿ ಆಗಿ ನಮ್ಮನ್ನು ನಡೆಸಿಕೊಡಬೇಕಾಗಿ ಈ ಮೂಲಕ ಹಾಗೂ ಪತ್ರಕರ್ತರು ಮತ್ತು ಟಿವಿ ಮಾಧ್ಯಮಗಳಿಗೂ ಇದು ನಾವು ಹೇಳಿರುವುದು ಈ ನಮ್ಮ ಕಳಕಳಿಯ ಪ್ರಾರ್ಥನೆ.
ಈ ದೇಹದೊಳಗೆ ರಾಜ ನಾನು, ಮನ ಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜ ನಾನು, ಮನ ಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ
ನನ್ನ ಹೆಸರು ಶಿವಣ್ಣ ಅಂತ ಹೇಳಿ, ಇದೇ ಅನುಪಲು ಗ್ರಾಮದ ಶಿವಣ್ಣ ಅಂತ ಹೇಳಿ, ಮರಿರಂಗಯ್ಯನವರ ಮಗ ಶಿವಣ್ಣ. ಅದೇ ರೀತಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇರಲಿಲ್ಲ, 60 ವರ್ಷ ಆದ್ರೂ ಒಂದು ದೇವಸ್ಥಾನ ಇರಲಿಲ್ಲ. ಆ ಉದ್ದೇಶಕ್ಕೆ ನಾವು ನಮ್ಮ ಗ್ರಾಮಸ್ಥರನ್ನ ಎಲ್ಲಾರು ಕಲಾಕಿವಿ, ಕಲಾಕಿ ಊರ್ ಮಧ್ಯಕ್ಕೆ ಎಲ್ಲಾರನ್ನು ಕಲಾಕಿವಿ. ಪ್ರತಿಯೊಬ್ರು ಗ್ರಾಮಸ್ಥರು ಮನೆ ಮನೆಯೊಬ್ರು ಬಂದು ಇದೇ ಜಾಗದಲ್ಲಿ ಎಲ್ಲ ಕೂತ್ಕೊಂಡು ಒಂದು ಮಾತಾಡಿವಿ. ಮಾತಾಡಿ ಯಾವ ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೀರಪ್ಪ ಅಂತ ಎಲ್ಲಾರು ಮಾತಾಡಿ ಚರ್ಚೆ ಮಾಡಿವಿ. ಇದೇ ಇದಕ್ಕೆ ಈ ಬಾಳೆಹೊನ್ನೂರು ಮಠದ ಪೂಜ್ಯರಾದಂತ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳನ್ನ ಹೋಗಿ ಕಂಡ್ವಿ. ಅವರು ಬಲಮುರಿ ಗಣಪತಿ ಮಾಡ್ರಿ, ನಿಮ್ಗೊಂದು ಒಳ್ಳೆ ಏಳಿಗೆ ಆಗುತ್ತೆ, ನಿಮ್ಮೂರ್ಗೊಂದು ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಕೇಳಿ ಅವ್ರನ್ನ ಹೇಳಿದ್ಕೆ ಅವರು ಆಯ್ತು ಮಾಡ್ರಿ ಅಂತ ಹೇಳಿ ಅವ್ರ ಮಾರ್ಗದರ್ಶನ ತಗೊಂಡು ನಾವು ಪ್ರತಿ ಊರುಗಳಿಗೂ ಹೋಗಿ ಯಾರ್ಯಾರು ಎಷ್ಟು 10 ರೂಪಾಯಿ ಕೊಟ್ಟರು ದೇಣಿಗೆ ಸಹಾಯ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ತಗೊಂಬಂದು ಬಾಕಲ್ನ ಇಕ್ಕಿದೀವಿ. ಇನ್ ಮುಂದೆ ದಯವಿಟ್ಟು ಯಾರೇ ಭಕ್ತಾದಿಗಳಿರ್ಲಿ, ನಾನು ಪತ್ರಕರ್ತನಲ್ಲಿ ಆಗ್ಲಿ, ಟಿವಿ ಮಾಧ್ಯಮದಲ್ಲಾಗ್ಲಿ ಕೇಳ್ಕೊಂಬೋದೇನಪ್ಪಾ ಅಂದ್ರೆ, ಯಾರೇ ದಾನಿಗಳಾಗ್ಲಿ ದಯವಿಟ್ಟು ನಮ್ಗೆ ಹಣ ಸಹಾಯ ಮಾಡ್ರಿ ಅಂತ ಹೇಳಿ ಕೇಳ್ಕಂತ ಈ ಮೂಲಕ ಕೇಳ್ತಾ ಇದ್ದೀನಿ ನಾನು.
ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿವೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮನಾನು.
ಪರಮಧಾಮ.
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.